ನಮಸ್ಕಾರ, ನಾನು ರೂಪಶ್ರೀ. ಇದೊಂದು ಶಾರ್ಟ್ ವಿಡಿಯೋ, ಸಕಾರಾತ್ಮಕ ವಿಚಾರ್. ಮತ್ತೊಮ್ಮೆ ಸ್ವಾಗತ. ಇವತ್ತು ನೋಡೋಣ ಲೈಕ್ ಗಾಡ್ಸ್ ಅಡ್ವೈಸ್ ಏನಿದೆ ಅಂತ. ನಾವು ಹೇಗೆ ನಗ್ತಾ ಇರಬೇಕು, ಹೇಗೆ ಖುಷಿಯಾಗಿರಬೇಕು, ಬರೋ ಚಾಲೆಂಜಸ್ನ ಲೈಫಲ್ಲಿ ಎದುರಿಸ್ತಾ ಯಾವ ರೀತಿ ನಾವು ಸಕಾರಾತ್ಮಕವಾಗಿ ಲೈಫ್ನ ಲೀಡ್ ಮಾಡಬೇಕು ಅಂತ. ಓಕೆನಾ? ಓಕೆ, ಇವತ್ತು ನೋಡೋಣ. Today is a good day to have a good day. So ಪ್ರತಿ ಸಲ ನಾವೇನು ಮಾಡ್ತೀವಿ, ಬೇಜಾರು ಪಟ್ಕೊಂಡು ಇವತ್ತು ಚೆನ್ನಾಗಿಲ್ಲ, ಇವತ್ತು ಏನೋ ಇವತ್ತೇನೋ ನಾವು ಅಂದ್ಕೊಂಡಿದ್ದಾಗಲಿಲ್ಲ ಅನ್ನೋದಕ್ಕೋಸ್ಕರ ತುಂಬ ದಿನನ ಬೈಯೋಕ್ಕೆ ಶುರು ಮಾಡಿಬಿಡ್ತೀವಿ. ಆದರೆ ಆ ಥರ ಯೋಚನೆ ಮಾಡ್ದೇನೆ ಎವ್ರಿ ಡೇ is good, ಇವತ್ತು ಒಳ್ಳೆ ದಿನ ಅಂತ ಅಂದ್ಕೊಂಡು ಏನೇ ಚಾಲೆಂಜಸ್ ಬಂದರೂ ನಗ್ತಾ ಎದುರಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ. Okay, cultivate peace, commit to peace. ಏನೇ ಚಾಲೆಂಜಸ್ ಬಂದ್ರೂ ಅದನ್ನು ಧೈರ್ಯವಾಗಿ ತಗೊಳ್ಳೋದ್ರ ಜೊತೆಗೆ ಪಾಸಿಟಿವ್ ಆಗೂ ಇರಬೇಕು, ಜೊತೆಗೆ ಸಮಾಧಾನವಾಗಿ ಎದುರಿಸ್ಬೇಕು. ಏನೇ ನಕಾರಾತ್ಮಕವಾಗಿ ಏನಾದ್ರು ಚಿಂತನೆ ಮಾಡೋದು ಅಥವಾ ಇನ್ನೇನೋ ಒಂದು ಆ್ಯಕ್ಷನ್ ಮಾಡೋಕ್ಕೆ ಹೋಗೋದು, ಆ ಥರ ಮಾಡಬಾರ್ದು. ಕೂಲಾಗಿರಬೇಕು, ಕೂಲಾಗಿ ಎದುರಿಸ್ಬೇಕು ಅಂತ. ನೀವೇನಂತೀರಾ? ಕಮೆಂಟ್ ಸೆಕ್ಷನಲ್ಲಿ ಹೇಳಿ, ಓಕೆನಾ? Thank you.